ನಾಟಕ ಐತೆ ಅಂತ ನಾವು ಅಡ್ಡಾಡುದಾತ. ನಮ್ಮ ಹೆಣ್ಮಕ್ಳ ಆಧಾರ್ ಕಾರ್ಡ್ ತೋರಿಸಿ ಅವು ಬಸ್ ಬಸ್ ತಗತಾವ. ನಾವು ಅಲ್ಲವ್ವ ಈ ಊರಿಗೆ ಒಳ್ಳೆ ಬಂದವ ಹಲ್ಕಟ್ ರಂಡಿ.
ನೋಡ ಶ್ರೀಕಾಂತ್ ಮಾವ, ಆಗ್ಲಾರ್ದ್ರ ಹೆಸರೆಲ್ಲ ತೆಗಿಬೇಡ. ಏನ ಇದ್ರು ಐಶ್ವರ್ಯ ರಚ್ಚು ಅವ್ರದಷ್ಟ ಹವ.
ಈ ಸಾಂಗ್ ಹಾಕೋಣ ನಮಗೂ ಹೌಸ್ನೂರು ಹುಡುಗಿಯರ್ಗತೆ. ಸಿಬಳ್ಳಿ ಅಂದಂಗ ಹೋಗ್ಲಿ ಬಿಡ. ನಿನ್ನ ಹೆಸರೇನು?
ನನ್ನ ಹೆಸರ ಐಶ್ವರ್ಯ ನಮ್ಮ ಅಕ್ಕ ಆಳಕಿ
ದೊಡ್ಡಕ್ಕಾಗೇನಿಲ್ಲ.
ಆಗಾಳ ಆಗಾಳ ದೊಡ್ಡಾಕಿ ಆಗಾಳ.
ದೊಡ್ಡಕೆದಲ್ಲಿ ಎಲ್ಲಿ ಕರ್ಸ್ಯಾರ ರವಿ ಮಾಮ.
ನಾಳೆಗೆ ನಾವು ಕೊಬ್ಬರಿ ಬೆಲ್ಲ ಬ್ಯಾಳಿ ತಗೊಂಡು ಹೋಗಿ ಅವ್ರ ಅವ್ವನ್ ಕೈ ಕೊಡುನು. ಅವ್ರ ಕಾಲು ಮರಿ ಹರಿಯುವಂಗ ಔಷ್ನೂರ್ಲಿಂತ ಗುಳದ್ ಗುಡ್ವರೆಗೂ ಬೆನ್ನ ಹತ್ತಾರ.
ಇರ್ಲ ಮಾವ, ನನಗ್ ಕೊಡ್ಲಿಕ್ಕಂದ್ರ ನಮ್ಮ ಅಕ್ಕಗರ ಕೊಟ್ಟಿಯಲ್ಲ ಅಷ್ಟ ಸಾಕ, ಅಲ್ಲೇ ಮನ್ಸಿನ ದಬ್ಬ ಮಾಡ್ತೈತಿ.
ನಿಮ್ಮ ಅಕ್ಕಗ ಭಾಳ ಮಂದಿ ಹಿಂಗಂದ ನಮ್ಮ ತಲೆ ಹಾಪ್ ಮಾಡ್ತೀರಿ.
ಯಾಕ
ಮೊದ್ಲ ನಮ್ ಗಿಡ್ಡಿ ಮೂಗಿನ ಮ್ಯಾಲೆ ಸಿಟ್ಟ. ಉಸ್ಕಾ ನಾಕ್ ತೇರಾ ನಾಕ ಐಸಾ ಹೈ, ಮೇರಾ ಮಡ್ಡಿ ಖೇತ್ ಕಾ ಡಿಬ್ಬಾ ಹೈ ಡಿಬ್ಬಾ.
ನಡಿತೈತಲ್ಲ, ನಾವಿಬ್ರು ಅಕ್ಕ ತಂಗಿಯರು ಅಡ್ಜಸ್ಟ್ ಮಾಡ್ಕೊಂತೀವಿ.
ಏನ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತಿರೋ ಮಾರ. ನಾನು ಬರುವುದ ನಮ್ಮ ಹೊಸೂರು ಪಂಚಾಯತ್ ಮೂರು ತಿಂಗಳಿಗೆ ಒಂದ್ಸಲ ಪಗಾರ. ಮನ್ಯಾಗ ಪಗಾರ ಏನು ಮಾಡಿದ್ದಿ ಅಂತಾರೆ. ಅವ್ನವನ ನಾವು ಅಂಡರ್ವೇರ್ ಬನ್ನಿನ ಹರಿದ್ರು ಮಕ್ಕಳ ಮುಂದೆ ನಮ್ಮ ಮೆಂಬರ್ ಜೊತೆ ನಾವು ಐರನ್ ಅರ್ಬಿ ಹಾಕೊಂಡು ಅಡ್ಡಾಡೋದು. ನಿಂದ ಎಟ್ಟ ತ್ರಾಸ ಇರ್ಲಿ ಅವನು ಅವನು. ಅದಕ್ಕೆ ಧೈರ್ಯ ಕೊಡೋ ನಮ್ಮ ಗಿಡ್ಡಿ ಅದಾಳ.
ಹಿಡಿದು ಹೊತ್ಲೇನ ಮತ್ತ?
ಏನ
ಬಾಹುಬಲಿ ಅಲ್ಲ.
ಹೆಬ್ಬುಲೇನ? ಏಲ್ ಬಿಡ ಮಾವ, ನನ್ನ ಹೆಸರು ಕೇಳಿದೆಲ್ಲ ಎಲ್ಲರೂ ಪ್ರೀತಿಯಿಂದ ಏ ಏ ಬಸಲಿಂಗಿ, ಏ ಏ ಬಸಲಿಂಗಿ ಅಂತ ಕರೀತಾರ ಮಾವ. ನನ್ನ ಹೆಸರು ಕೇಳಿದೆ
ನಾ ಏನ್ ಕರೀಲಿ, ಬಚ್ಚಲ್ ಮೂರಿ ಬಚ್ಚಲ್ ಮೂರಿ ಅಂತ ಕರೀಲಿ. ನಾವು ಅದ ಹೇಳಿದ್ವಪ್ಪ, ನಿಮ್ಮ ಹೆಸರು ಏನು ಅಂತೇಳಿ.
ಬಸಲಂಗಿ ಬಸಲಿಂಗಿ. ನಮ್ಮ ಅಕ್ಕನ ಧ್ಯಾನದಾಗದ ನಮ್ಮ ಮಾವ.
ಹಾ, ನಿಮ್ಮ ಅಕ್ಕ ಮುಂದೆ ಕುಂತಾಳ ಮಾರ, ಆಕಿ ವಿಡಿಯೋ ನೋಡಿ ದಿವಸ ನನ್ ಕು ಕುತ್ತಿಗೆ ಇಚ್ಚುತ್ತ.
ಹಾ ಇರ್ಲ, ಹೆಚ್ಚಿಸ್ಕೋ, ಏನಾಗಂಗಿಲ್ಲ.
ರಾತ್ರಿ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ರು ಸಂಶಯನ. ಏನ್ ಹಣಿ ಬಾರ ಆಗೈತಿ. ಏ ಕೃಷ್ಣ ಪರಮಾತ್ಮ, ಏ ನಾಟಕ ಕಬ್ಬು ಛೋಡ ಬಾ ಮೈ.
ಇರ್ಲಿ ಬಿಡ ಮಾವ. ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರ ನಮ್ಮ ಮುತ್ಯ ನನಗ ಕಲ್ಲನ್ ಗೌಡ ಅಂತ ಹೇಳಿ ಇಟ್ಟಾನ.
ಹಾ
ನಮ್ಮಪ್ಪ ನನಗ ಕಲ್ಯ ಅಂತಾರ. ಆದ್ರನ ನಿಮ್ಮಂತ ಹದಕ್ ಹರಿಯಾಕ ಬಂದಾರಲ್ಲ ಹಂಸ್ನೂರ್ ಹುಡುಗಿ, ನಮ್ಮ ಡೇಬ್ರು ನಮ್ಮ ಡಮ್ರು ಎಲ್ಲಾರ ಕಲ್ಲು ಮಾಮ ಕಲ್ಲು ಮಾಮ ಅಂತಾರ. ನಮ್ಮ ರಾಜ ಮೇಸ್ತ್ರಿನ ಮಗಳು ಬಾಹುಬಲಿ ತಲ್ಲು ಏ ತಲ್ಲು ಅಂತಾಳ.
ಹೌದಾ? ಏ ಕಲ್ಲು ಮಮ್ಮ, ಹಂಗಾದ್ರೆ ಮತ್ ನಾ ಇನ್ನ ಹೋಗ್ ಬರ್ಲೆ ಟಾಟ.
ಏ ಇದ ಖುಷಿಯಾಗ ನಿನ್ ಲಂಗ ಜಾಡ್ಸಿ ಒಗದ್ ಬಿಡಲ್ಲ ನಂದು ಎಲ್ಲಾ ಸಾಮಾನು ಎದ್ದ ಎದ್ದು ಕುಣಿಯುವಂಗ. ಹಾ ರವಿ ಅಣ್ಣ, ಹೆಂಗ್ ಹುಡುಗರು ಕುಂತ ಹೆಂಗ್ ಹುಡುಗರು ಚಂಗ ನೀರ್ ಬೀಳುವಂಗ ಹಾಕುವಂಗ ಭಂಗ ಜಾನಪದ.
ಓ ನಾ ಜಾಡ್ಸದ ಅವಸರದಾಗ ನಿಂದ ಕೆತ್ತ ಹೊರಗೆ ಬಿದ್ದಿರ್ಬೇಕ.